ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ನಮಾಮಹೇ ಕವಿಂ ಕವೀನಾಮುಪಮಸ್ತವಸ್ತವಾಂ. ಜ್ಯೇಷ್ಠರಾಜ ಹಂಗೆ ಇಟ್ಕೋಬೇಕು ಕೈಲಿ. ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪತಾನಿಶನ್ಮನ್ನೋ ಜವಿತ್ಸಿ ಸದಾತನಂ. ಗಣಾಧಿಪತಿ ನಮಃ. ಪ್ರಣೋ ದೇವಿ ಸರಸ್ವತಿ ವಾಚೇ ನಿರ್ವಾಹಿತಂ ದೀನಾರ್ಥಂ ವಾಗ್ದೇವ್ಯೇ ನಮಃ. ಸರಸ್ವತಿ ದಶಾಂಗಲಂ ರೂಪಂ ತನ್ನೋ ದಂತಿ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ಘೃತವತಿ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ವಾಗ್ದೇವಿ ಚ ವಿದ್ಮಹೇ ಮನೋಹಸ್ತಿ ಧೀಮಹಿ ತನ್ನೋ ವಾಣಿ ಪ್ರಚೋದಯಾತ್. ವಾಣಿ ಪ್ರಚೋದಯಾತ್.
ಇಲ್ಲಿ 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 ಅಧ್ಯಕ್ಷ. ಪ್ರೆಸಿಡೆಂಟ್, ಈ ಕಡೆ, ಈ ಕಡೆ, ಈ ಕಡೆ.
ಪುರುಷಶತೇಂದ್ರಿಯೇ ದೇವೇಂದ್ರಿಯೇ ಪ್ರತಿಷ್ಠತೆ.
ಈ ಕಡೆ, ಈ ಕಡೆ ನೋಡ್ರಿ. ಪ್ರೆಸಿಡೆಂಟ್, ಈ ಕಡೆ, ಈ ಕಡೆ, ಈ ಕಡೆ.
ರೋಚಮಾನಸ್ಯ.
ವಕೀಲ. ಏ, ಆ ಸೀಟ್ ಮೇಲೆ ನಿನ್ನ ಹೆಸರು ಬರ್ದಿದೆ, ಕುಳ್ಕೋ. ರಾಜಣ್ಣ.
ನಮ್ಮ ತಂದೆ ತಾಯಿಯವ್ರಿಗೂ, ನಮ್ಮ ಕುಟುಂಬದವ್ರಿಗೂ ಹಾಗೂ ನಮ್ಮ ನೆಚ್ಚಿನ ಗುರುಗಳಾದಂಥ ಶ್ರೀ ಕೆ ಎಚ್ ಮುನಿಯಪ್ಪ ನಾಗರತ್ನಮ್ಮವರ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ, ನಾವು ಒಬ್ಬ ರೈತ ಕುಟುಂಬದಿಂದ ಬಂದಿರೋರು. ನಮ್ಮನ್ನು ಗುರುತಿಸಿ ಕೆ ಎಚ್ ಮುನಿಯಪ್ಪ ಅವರು ನಮ್ಮನ್ಗೆ ರಾಜಕೀಯದಲ್ಲಿ ತೊಡಗಿಸ್ಕೊಂಡು ನಮ್ಮನ್ನು ನಾಯಕರಾಗಿ ಮಾಡಿ, ಲೀಡರಾಗಿ ಮಾಡಿ, ಅದೇ ನಮ್ಗೆ ಇಷ್ಟೊಂದು ನಾವು ಕಟ್ಟ ಕಡೆಯಲ್ಲಿದ್ದಂಥವ್ರನ್ನು ಗುರುತಿಸ್ತಕ್ಕಂಥ ಒಂದು ಕುಟುಂಬ ಏನಾದ್ರು ರಾಜಕೀಯದಲ್ಲಿದೆ ಅಂದ್ರೆ ಅದು ಕೆ ಎಚ್ ಮುನಿಯಪ್ಪ ಅವರ ಕುಟುಂಬ ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ಈ ಗ್ಯಾರಂಟಿ ಯೋಜನೆ, ಯಾಕಂದ್ರೆ ನಮ್ಮ ಗುರುಗಳು ಇವೆಲ್ಲ, ಮತ್ತೆ ನಮ್ಮ ವೆಂಕಟರಾಮಯ್ಯಗೌಡರು ಸೇವಾದಲ್ಲಿದ್ದು ನಮ್ಗೆ 5 ರೂಪಾಯಿ 2 ರೂಪಾಯಿ ಅಂತ ತಂದ್ಕೊಂಡು ಸೇವಾದಲ್ಲಿ ನಮ್ಮ ಬುದ್ಧಿ ಕಲಿಸಿರ್ತಕ್ಕಂಥವ್ರು. ಒಂದು ಶಿಸ್ತು ನಿಯಮಗಳಿಂದ ನಾವು ಪಕ್ಷದಲ್ಲಿ ದುಡ್ಕೊಂಡು ಹೋದ್ರೆ ನಮ್ಗೆ ಒಂದು ದಿವಸ ಒಳ್ಳೇದಾಗುತ್ತಂತ ಅದನ್ನು ಗುರುತಿಸಿ ನಮ್ಗೆ ಇವತ್ತು ಒಂದು ಏನು ಕಟ್ಟ ಕಡೆಯ ಬಡವರಿಗೆ ಒಂದು ಸೇವೆ ಮಾಡತಕ್ಕಂಥ ಅವಕಾಶವನ್ನು ಈ ಕ್ಷೇತ್ರದ ಪ್ರಗತಿಯ ಪ್ರದಾತ, ಸರಳ ಸಜ್ಜನಿಕೆಯ ಮಧು ಸ್ವಭಾವದವರು, ನಮ್ಗಿಂತ ಕಿರಿಯರಾಗಿರ್ತಕ್ಕಂಥ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತಾ, ಅದೇ ರೀತಿ ನಮ್ಮ ನಾಯಕರಾಗಿರ್ತಕ್ಕಂಥ ಗೋವಿಂದ ಗೌಡರು ಕೂಡ ಈಗ ನಮ್ಗೆಲ್ಲ ಬಹಳಷ್ಟು ಸಹಾಯ ಮಾಡಿ ಎಲ್ಲಾದ್ರೂ.
ರೀತಿಯಲ್ಲಿ ನಾವು ನಮ್ಗೆಲ್ಲ ರೀತಿಯಲ್ಲಿ ಕೂಡ ಮಾಡಿದ್ದಾರೆ. ಅವರೆಲ್ಲರಿಗೂ ನಮಸ್ಕರಿಸಿಕೊಂಡು ಈ ಗ್ಯಾರಂಟಿ ಪ್ರೋಗ್ರಾಮ್ ಅನ್ನು ಕಟ್ಟ ಕಡೆಯ ಏನು ನಮ್ಮ ಸರ್ಕಾರ ಇರ್ಬೋದು, ನಮ್ಮ ಮೇಡಮ್ನವ್ರು ಇರ್ಬೋದು, ಅವ್ರು ಏನು ಪ್ರಗತಿಗೆ ಏನು ಪಣ ತೊಟ್ಟಿದ್ದಾರೆ ಇವತ್ತು ಈ KGF ಅನ್ನು. ಅವರು ಮುಳಬಾಗಿಲಿಗೆ ಹೋಗ್ಬೇಕಾಗಿದ್ದು ಶಾಸಕರಾಗಿ ಅವ್ರು ಒಪ್ಕೊಂಡಿಲ್ಲ. ನನ್ನ ಜನ್ಮಭೂಮಿ, ನನ್ನ ಕರ್ಮಭೂಮಿ ಈ KGF ಅಂತ ಹೇಳಿ ಒಂದ್ಸಲ ಟಿಕೆಟ್ ತಪ್ಪಿದ್ರು ಕೂಡ ಇಲ್ಲೇ ನಿಂತ್ಕೊಂಡು ಈ ಡೈಲಿ ನಾವು ಕೂಡ 1977 ವಿದ್ಯಾರ್ಥಿ ದಶೆಯಿಂದ ಕೂಡ ನಾವು ರಾಜಕೀಯದಲ್ಲಿ ಹೋಗ್ತಾ ಇದ್ವಿ. ಅದು ಇದ್ರೂ ಕೂಡ ಇಂಥ ಒಬ್ಬ ನಾಯಕರು ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ ಅಂತ ಹೇಳ್ತಾ ಇವತ್ತು ಏನು ನಮ್ಮ ಅನುಷ್ಠಾನ ಸಮಿತಿಯನ್ನು ಸೆಲೆಕ್ಟ್ ಮಾಡಿದ್ರಲ್ಲಿ ಕೂಡ ಮೇಡಮ್ನವರ ಪಾತ್ರ ಬಹಳಷ್ಟಿದೆ. ಯಾಕಂದ್ರೆ ಇವರೆಲ್ಲರೂ ಕೂಡ ಎರಡನೇ ಹಂತಕ್ಕೆ ಮುಖಂಡರಾಗಬೇಕು,
ಎರಡನೇ ಬಾರಿಯಾಗಿ.
ಇವರೆಲ್ಲ ಕೂಡ ಮುಂದೆ ಬರಬೇಕು. ಈ KGF ಅನ್ನು ಅಭಿವೃದ್ಧಿ ಪಡಿಸುವಲ್ಲಿ ಇವ್ರ ಕೈ ಬಲಪಡಿಸಿದ್ರೆ ಮುಂದೆ ಏನು ಯುವಕರಿಗಾಗ್ಬೋದು, ಮಹಿಳೆಯರಿಗಿರ್ಬೋದು, ಇಡೀ ನಮ್ಮ ಜಿಲ್ಲಾ ಮಹಿಳೆಯರಿಗಿರ್ಬೋದು, ಇಂಡಸ್ಟ್ರಿ 500 ಎಕರೆ ಏನು ಜಮೀನಿದೆ ಅವರೆಲ್ಲ ಕೂಡ ತಂದಿದ್ದಾರೆ. ರೋಡ್ಗಳು, ಲಿಂಕ್ ರೋಡ್ಸ್ ಇನ್ನು 2-3 ತಿಂಗಳಲ್ಲಿ ಲಿಂಕ್ ರೋಡ್ಸ್ ಏನಾದ್ರು ಆಗ್ಬಿಟ್ರೆ ನಮ್ಮ ಪಕ್ಕದಲ್ಲಿ ಆಂಧ್ರ ಕುಪ್ಪಂನಲ್ಲಿ ಚಂದ್ರಬಾಬು ನಾಯ್ಡು ಮೂರನೇ ಹೆಸರಲ್ಲಿ CM ಆದ್ರೂ ಕೂಡ ಅಷ್ಟು ಮಾಡೋಕ್ಕಾಗಲ್ಲ, ಅಷ್ಟೊಂದು ಮಾಡಿದ್ದಾರೆ. ಅವ್ರದ್ದು ಒಂದು ದೇವಸ್ಥಾನ ಇರ್ಬೋದು, ಕಟ್ಟ ಕಡೆ ಯಾರೇ ಬರಲಿ ಸೌಜನ್ಯದಿಂದ ಮೃದು ಸ್ವಭಾವದಿಂದ ಕರೆದು ಊಟ ಮಾಡೋದಿಲ್ಲ ಕೇಳಿ ಅವ್ರ ಕಷ್ಟಗಳನ್ನ ಆಲಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅವೆಲ್ಲರೂ ಕೂಡ ಮುಂದೆ ಅವ್ರ ಕೈ ಬಲಪಡಿಸ್ಬೇಕಂತ ಹೇಳಿ ಈ ಗ್ಯಾರಂಟಿ ಅನುಷ್ಠಾನ ಸಮಿತಿಯಲ್ಲಿ ಮೇಡಮ್ ನಾವು ನಮಗೆ ಏನಿದೆ, ನಮ್ಮ ಮುಖಂಡರು, ನಾಯಕರು, ಜಿಲ್ಲೆಯವರು, ರಾಜ್ಯವು ಏನು ನಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಇದು ನಮಗೆ ಭಾಗ್ಯ ಅಂತ ತಿಳ್ಕೊಂಡು ಮೇಡಮ್ನವ್ರಿಗೆ ನಾವು ನಮಸ್ಕರಿಸ್ತಾ, ಅದೇ ರೀತಿ ನಮ್ಮ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ನಮ್ಮ ನೇಮಕ ಮಾಡಿದ್ಮೇಲೆ ಪ್ರತಿ ಊರಲ್ಲಿ ಪ್ರತಿ ಇವರು ಕೂಡ ಎಲ್ಲ ನಾಯಕರು ಏನೇನಿದ್ದಾರೆ ಇವತ್ತೆಲ್ಲರೂ ಕೂಡ ಮುಖಂಡರಾಗಿದ್ದಾರೆ. ನಮ್ಮ ರೂಪಾ ಮೇಡಮ್ ಬೂತ್ ಕಮಿಟಿಯಲ್ಲಿ ಯಾರು ಕೆಲಸ ಮಾಡಿದ್ರೆ ಅವ್ರಿಗಿದೆ, ಅವರು ನಾಮಿನೇಷನ್ ಪಂಚಾಯತಿ ಸದಸ್ಯರಾಗಿದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದಾರೆ. ಎಲ್ಲ ಯಾರಿಂದ ಆಯಿತು? ನಾವು ಮೇಡಮ್ ಅವರು MLA ಮಾಡ್ಬೋದು, ಅವರು ನಮ್ಮನ್ನು ಗುರುತಿಸಿ ಎಲ್ಲ ಕೊಟ್ಟಿದ್ದಾರೆ. ಅದೆಲ್ಲ ನಾವು ನಡ್ಸ್ಕೋಬೇಕು, ಪ್ರಚಾರ ಮಾಡಬೇಕು. ಮುಂದೆ ನಾವು ಈ ಗ್ಯಾರಂಟಿ ಪ್ರೋಗ್ರಾಮಲ್ಲಿ ಕಟ್ಟ ಕಡೆಯವರು ಕೆಲಸ ಮಾಡತಕ್ಕಂಥ ಸೌಭಾಗ್ಯ ನಮ್ಮೆಲ್ಲ ನಿರ್ದೇಶಕರು ಸದಸ್ಯರು ಸಿಕ್ಕಿದೆ. ನಾವೆಲ್ಲರೂ ಕೂಡ ಹಿರಿಯರು ಕಿರಿಯರು ಇದ್ದೀರಿ, ನಮಗೂ ಸಹಕಾರ ನೀಡಬೇಕು. ಇವತ್ತು ನಮ್ಗೆ ಒಳ್ಳೆ DO ಸಾಹೇಬರು ಸಿಕ್ಕಿದ್ದಾರೆ, ಅವರು ಕೂಡ ನಮ್ಗೆ ಈ ಗ್ಯಾರಂಟಿ ಪ್ರೋಗ್ರಾಮ್ನ ಮತ್ತು 5 ಡಿಪಾರ್ಟ್ಮೆಂಟ್ನ ಎಲ್ಲ ಕಾರ್ಯದರ್ಶಿಗಳು.
ಕಾರ್ಯದರ್ಶಿ ಆಗಿರ್ತಾರೆ. ಗ್ಯಾರಂಟಿ ಕಮಿಟಿಗೆ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಕಮಿಟಿಗೆ ಅಧ್ಯಕ್ಷರು ಮತ್ತೆ ಎಲ್ಲ ಸದಸ್ಯರು ಇರ್ತಾರೆ. ಆ ಇದಕ್ಕೆ ಕಾರ್ಯದರ್ಶಿ ಆಗಿರ್ತಾರೆ. ನೀವು ಕಾರ್ಯ
ಆದ್ರಿಂದ ಇವತ್ತು ನಮ್ಮನ್ನು ಒಂದು ಈ ಸ್ಥಾನಕ್ಕೆ ಕೂಡಿಸಿದಂತ ಕೆ ಎಚ್ ಕುಟುಂಬಕ್ಕೂ ಎಲ್ರಿಗೂ ನಮಸ್ಕರಿಸುತ್ತಾ, ನಮ್ಮ ವೆಂಕಣ್ಣ ಕೆ ಸಿ ರೆಡ್ಡಿ ಅವರ ಕುಟುಂಬದವರು ಅವರು ಅಷ್ಟೇ ತುಂಬಾ ಮೃದು ಸ್ವಭಾವ. ಅವರು ನಮ್ಗೆಲ್ಲ ಹಿರಿಯರಾಗಿದ್ದಾರೆ. ನಾವು ಸಿಕ್ಕಾಗೆಲ್ಲ ಒಳ್ಳೆ ಮಾತು ಹೇಳಿ ಈ ರೀತಿ ಬರ್ಕೋಬೇಕಪ್ಪ ಅಂತ ಎಲ್ಲ ನಮಗೂ ನಮ್ಮ ಮೇಡಮ್ ಮಾರ್ಗದರ್ಶಕರಾಗಿದ್ದಾರೆ. ಅವರೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ನಮ್ಮ ಲಕ್ಷ್ಮಣಣ್ಣ ಇರ್ಬೋದು, ಅವ್ರು ಕೂಡ ಅಷ್ಟೇ ಎಲ್ಲ ರೀತಿ ನಮ್ಗೆ ಸಹಕಾರ ಬ್ಲಾಕ್ ಪ್ರೆಸಿಡೆಂಟ್ ಇದ್ದಾರೆ. ಎಲ್ಲ ಫಂಕ್ಷನ್ಗೆ ಏನೇನು ಬೇಕಂತ ನಮ್ಗೆ ಸಹಕಾರ ನೀಡ್ತಾರೆ. ಎಲ್ಲ ಇನಾಯತ್ ಸಾಹೇಬರು ಎಲ್ಲ ನಮ್ಮ ಗ್ರಾಮಾಂತರದ ಎಲ್ಲ ಮುಖಂಡರು, ಕಾರ್ಯಕರ್ತರು, ಸೇವಾದಳ, NS, ಮಹಿಳಾ ಕಾಂಗ್ರೆಸ್ ಎಲ್ಲರೂ ಕೂಡ ಏನು ಒಬ್ಬರಂತೇನಿಲ್ಲ. ನಾವು ನಿಜವಾಗ್ಲೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದಾಗ ಎಷ್ಟೋ ಜನ ನಮ್ಮ ದೇಶದ ಟೀಕೆ ಮಾಡಿದ್ರು, ಏನು ಇಂಥವ್ರು ಕೊಡ್ತಾ ಇದ್ದೀರಾ ಅಂತ ನಮ್ಮ ಮುಖಂಡರು ಕೂಡ ಕೆಲವರು ಮಾತಾಡಿದ್ರು. ಅವ್ರು ಹೇಳಿದ್ರು, ಅವ್ರು ನಮ್ಮ ಅಧ್ಯಕ್ಷರು ಅಂತ ಹೇಳಿ ಹಿಂಗೆ ಕುಡಿಸಿ ಇವತ್ತು ಮೇಡಮ್ ನಮ್ಗೆ ಯಾವ ಥರ ಗೌರವ ಕೊಟ್ಟು ಆ ಥರ ಕೊಟ್ಟರು. ಅದಕ್ಕೋಸ್ಕರ ನಾವು ರಾತ್ರಿ ನಮ್ಮ ಕುಟುಂಬಕ್ಕೂ ಕೂಡ ನಮ್ಮ ಒಂದು ಮಾತು ಕೂಡ ಇಲ್ಲ. ಯಾವತ್ತು ನಾನು 12 ಗಂಟೆಯಲ್ಲಿ ಮನೆಯಲ್ಲಿ ಬಿಟ್ಟರು ಕೂಡ ಕೇಳಲ್ಲ, 2 ಗಂಟೆ ಬಿಟ್ಟರು ನಮ್ಮ ಅಣ್ಣ ತಮ್ಮಂದಿರ್ಬೋದು, ನಮ್ಮ ಮನೆಯವ್ರು ಇರ್ಬೋದು, ನಮ್ಮ ಊರು, ನಮ್ಮ ಎಲ್ಲ ನಮ್ಮ ನಾದಿನಿಯವರು, ನಮ್ಮ ಅತ್ತೆಯವರು ಎಲ್ಲರೂ ಕೂಡ ನಮ್ಗೆ ಸಹಕಾರ ನೀಡ್ಕೊಂಡು ಬಂದಿದ್ದಾರೆ. ಅದನ್ನೆಲ್ಲ ಇನ್ನೂ ಕೂಡ ನಮ್ಮ ಮೇಡಮ್ ಅವ್ರು ಏನು ನಮಗೆ ನನ್ನ ಮಾತು ಅದನ್ನು ಉಳಿಸ್ಕೊಳ್ಳುತ್ತೇನೆ. ಈ ಬಡವರ ಕೆಲಸ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಮಸ್ಕಾರ ಹೇಳುತ್ತೆ. ಈ ನಾಲ್ಕು ಮಾತಕ್ಕೆ ಅವಕಾಶ ಕೊಟ್ಟರೆ ನಿಮ್ಗೆಲ್ರಿಗೂ.
ಇವತ್ತಿನ ಈ ಸಮಾರಂಭಕ್ಕೆ ಅಧ್ಯಕ್ಷರಾಗಿರ್ತಕ್ಕಂಥ ರಾಧಾಕೃಷ್ಣ ರೆಡ್ಡಿಯವರೇ, ನಮ್ಮ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ರೂಪಕಲಾ ಮೇಡಮ್ನವರೇ, ಹೊಸದಾಗಿ ಬಂದಿರ್ತಕ್ಕಂಥ EO ಸಾಹೇಬ್ರೆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈಗಾಗಲೇ ಪದ್ಮನಾಭ ರೆಡ್ಡಿಯವರು ಎಲ್ಲರನ್ನೂ ಬಂದವರೆಲ್ಲ ಬರೆದು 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 welcome ಮಾಡಿದ್ದಾರೆ. ನಾನು ತಿರ್ಗಾ ರಿಪೀಟ್ ಮಾಡಕ್ ಹೋದ್ರೆ 1 ಅವರ್ ಆಗುತ್ತೆ. ಅದರಿಂದ ತಮ್ಮೆಲ್ಲರಿಗೂ ಸ್ವಾಗತ. ಈ ಕಾರ್ಯಕ್ರಮ ನಿನ್ನೆ ದಿವಸ ನಮ್ಮ ಗವರ್ನರೇ ಹೋಗಿಬಿಟ್ಟಿದ್ದಾರೆ. Governor head of the state ಅವರೇ ಈ ಕಾರ್ಯಕ್ರಮನ ಹೋಗಿದ್ದಾರೆ ಅಂದ್ರೆ ಇದೇನು ಮಾತಾಡೋಂಗಿಲ್ಲ. ಇದರೊಳಗೆ ನಮ್ಮ ರೂಪಮ್ಮ ಮೇಡಮ್ ಅವರು ಇನ್ನೂ ಬುದ್ಧಿವಂತರು. ಏನಂತ ಹೇಳಿದ್ರೆ, ಈ ಗವರ್ಮೆಂಟೇನೆ ಸರ್ಕಾರವನ್ನೇ ಈ ಕಾರ್ಯಕ್ರಮಕ್ಕೆ ರಾಧಾಕೃಷ್ಣಗೆ ಒಪ್ಪಿಸ್ಬಿಟ್ಟಿದ್ದಾರೆ. ನೀನ್ ನೋಡ್ಕೋ ಈ ಗೌರ್ಮೆಂಟ್ ಅಂತೇಳಿ. ಅವ್ರು ಏಕೆ ಒಪ್ಸಿದ್ದಾರೆ ಅಂದ್ರೆ, ಅವ್ರಿಗೆ ಬೇರೆ ಕೆಲಸಗಳು ಅಸೆಟ್ ಮಾಡ್ತಕ್ಕಂಥ ಕೆಲಸಗಳು, ಈ 500 ಎಕರೆ ಇಂಡಸ್ಟ್ರಿಯಲ್ ಝೋನ್ ಮಾಡಬೇಕು ಅಂತ KGF ನಲ್ಲಿ ಅವರು ಬಹಳ ಒಂದು ಶ್ರಮ ವಹಿಸ್ಬೇಕಾಗಿದೆ. ಈ ತರ ಚಿಕ್ಕ ಚಿಕ್ಕ ಕೆಲಸಗಳನ್ನ ಬೇರೆಯವ್ರಿಗೆ ಒಪ್ಸ್ಬಿಟ್ಟು ನಾನೆಲ್ಲೋ ಸ್ಟೇಟ್ ಲೆವೆಲ್ ನಲ್ಲಿ ಮಾಡ್ಬೇಕು ಅಂತ ಹೇಳಿ ಅವರ ಆಸೆ. ಇನ್ನು 4 ವರ್ಷ ಇದೆ. ಆ 4 ವರ್ಷದೊಳಗೆ ನಮ್ಮನ್ನ ಈ KGF ನ ಒಂದು ಡೆವಲಪ್ ಮಾಡಬೇಕು ಅಂತ ಅವರ ಆಸೆ.
ಅದನ್ನ ಪೂರೈಸೋದಕ್ಕೆ ನಾವೆಲ್ಲ ಸಹಕರಿಸ್ಬೇಕು. ಇಂಥ ರಾಧಾಕೃಷ್ಣ ರೆಡ್ಡಿ ಅವರು ಇನ್ನೂ 10 ಜನ ಬೇಕು ಅವರಿಗೆ. ಅದನ್ನ ನೋಡ್ತಾ ಇದ್ದಾರೆ ಅವರು. ಅವ್ರ ತಲೆಯಲ್ಲಿ ಅರಿದೆ, ಎಲ್ಲೆಲ್ಲಿ ಯಾರಿಗೆ ಏನ್ ಮಾಡ್ಬೇಕು, ಎಲ್ಲ ಏನ್ ಮಾಡ್ಬೇಕು ಅಂತಿದೆ. ಅವ್ರ ಅದೃಷ್ಟಕ್ಕೆ ಸರಿಯಾಗಿ ಈಗ ಎಕ್ಸ್ಪ್ರೆಸ್ ಹೈವೇ ಬೇರೆ ಬಂದ್ಬಿಟ್ಟಿದೆ. 2 ಸ್ಟಾಪ್, ಒಂದು ಬೆಮೆಲ್ ಹತ್ರ, ಒಂದು ಸುಂದರಪಾಳ್ಯದ ಹತ್ರ. ಅದಕ್ಕೆ ಕೋಲಾರ್ನವರೆಲ್ಲ ಈಗ ಸುಂದರಪಾಳ್ಯದ ಕಡೆ APMC ಕಡೆ ನಾವು ಬಂದ್ಬಿಡ್ತೀವಿ ಮಾರ್ಕೆಟು, ರೂಪಮ್ಮ ಪರ್ಮಿಷನ್ ಕೊಡ್ಲಿ, ನಾವು ಬಂದ್ಬಿಡ್ತೀವಿ ಅಂತ ಹೇಳಿ ಅವ್ರು ಕಾಯ್ತಾ ಇದ್ದಾರೆ. ಈ ತರ ನಮ್ಮ ರಾಜ್ಯದ ಒಂದು ಮುಖ್ಯ ಕ್ಷೇತ್ರವಾಗಿದೆ KGF ಮತ್ತೆ ರೂಪಾ ಮೇಡಮ್ನವರು. ಅವ್ರು ಮಾಡ್ತಕ್ಕಂಥ ಕೆಲಸಗಳು ಇನ್ನೂ ಜಾಸ್ತಿ ಇದೆ. ಆ ಅಸೆಟ್ನ ಅವ್ರು ಕ್ರಿಯೇಟ್ ಮಾಡ್ತಾರೆ. ಅದನ್ನು ಮಾಡೋದಕ್ಕೆ ನಾವೆಲ್ಲ ಸಹಕಾರ ಕೊಡಬೇಕು, ಎಲ್ಲರೂ ಕೆಲಸ ಮಾಡಬೇಕು ಅಂತ ಹೇಳಿ ಅವರು ಬಹಳ ಮೃದು ಸ್ವಭಾವದಿಂದ ನೋಡ್ತಾ ಇದ್ದಾರೆ. ಯಾರಾದ್ರೂ ತಪ್ಪುಗಳು ಮಾಡಿದ್ರೆ ಅವ್ರು ಕ್ಷಮಿಸಲ್ಲ, ನನ್ಗೆ ಗೊತ್ತು. ಅದನ್ನೆಲ್ಲ ನುಗ್ಕೊಂಡು ನಾವೆಲ್ಲ ಸ್ವಲ್ಪ ಸಹಕಾರ ಕೊಟ್ಟು ಅವರಿಗೆ ಹೆಚ್ಚಿನ ಒಂದು ಜಾಸ್ತಿ ಜವಾಬ್ದಾರಿಯನ್ನು ಕೊಟ್ಟರೆ ಇನ್ನೂ ಜಾಸ್ತಿ ಅಸೆಟ್ಗಳನ್ನು ಕ್ರಿಯೇಟ್ ಮಾಡಿ ಈ KGFನ ಒಂದು ಇಂಡಸ್ಟ್ರಿಯಲ್ ಝೋನ್ ತರ ಮಾಡಿ ಸಾವಿರಾರು ಮಕ್ಕಳಿಗೆ ಇಲ್ಲಿ ಕೆಲಸ ಸಿಗ್ಬೇಕು, ಕೆಲಸ ಆಗುತ್ತೆ ಅಂತೇಳಿ ಎರಡನ್ನೂ ನೋಡ್ತಾ ಇದ್ದಾರೆ ಅವರು. KGF ಮತ್ತು ಗ್ರಾಮಾಂತರ ಪ್ರದೇಶ ಯಾವುದನ್ನು ಬಿಟ್ಟಿಲ್ಲ, ಎರಡನ್ನೂ ಈಕ್ವಲ್ ಜವಾಬ್ದಾರಿ ತಗೊಂಡು ಮಾಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ, ರಾಧಾಕೃಷ್ಣ ರೆಡ್ಡಿ ಅವ್ರಿಗೂ ಒಳ್ಳೇದಾಗ್ಲಿ. ಈ ಅಧಿಕಾರಿ ವರ್ಗದವರು ಸ್ವಲ್ಪ ಸಹಕಾರ ಇನ್ನೂ ಸ್ವಲ್ಪ ಹೆಚ್ಚಿಗೆ ಕೊಟ್ರೆ ಅವರಿಗೆ ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಂತ ನಮ್ಮೆಲ್ಲರ ಆಸೆ.
ಸರ್ಕಾರ ಅಧಿಕಾರಕ್ಕೆ ಬಂದಾಗ ಕಾರ್ಯಕರ್ತರನ್ನ ಮರೆಯಲ್ಲ, ಕಾರ್ಯಕರ್ತರನ್ನ ಮರೆಯೋದೂ ಇಲ್ಲ, ಮರೆಯಕ್ಕಾಗಲ್ಲ. ಅವ್ರ ಋಣ ತೀರಿಸುವಂತ ಯಾವ್ದಾದ್ರು ಒಂದು ಕಾರ್ಯಕ್ರಮ ಎಲ್ಲಾದ್ರೂ ಮಾಡಿದೆ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದೆ. ಕಾರ್ಯಕರ್ತರು ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಅವರು ನಿಸ್ವಾರ್ಥವಾಗಿ ಪಕ್ಷನ ಸಂಘಟನೆ ಮಾಡ್ತಾರೆ. ಸಂಘಟನೆ ಜೊತೆಯಲ್ಲಿ ಅವ್ರಿಗೆ ಏನೇ ಕಷ್ಟ ಸುಖಗಳಿದ್ರು ಮರೆತು ಪಕ್ಷನ ಗೆಲ್ಸ್ಬೇಕು ಅನ್ನುವಂಥ ಹುರುಪಿನಲ್ಲಿ ಅವ್ರು ಕೆಲಸ ಮಾಡ್ತಾರೆ. ನಿಸ್ವಾರ್ಥವಾಗಿರುವಂತ ಹೆಜ್ಜೆಯನ್ನ ಇಟ್ಟಾಗ ಮಾತ್ರ ಆ ಜಾಗದಲ್ಲಿ ಯಾರೇ ಒಬ್ಬ ನಾಯಕರು ಬರ್ಲಿಕ್ಕಾಗುತ್ತೆ. ನಾನು ಎರಡೇ ಎರಡು ವಿಚಾರನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಅಥವಾ ಗ್ಯಾರಂಟಿ ಸಮಿತಿಗೆ ಇವತ್ತು ಒಂದೊಂದು ಕ್ಷೇತ್ರವಾರು ತಾಲೂಕುವಾರು ಅಧ್ಯಕ್ಷರನ್ನ ಮತ್ತೆ ಅದಕ್ಕೆ ಪದಾಧಿಕಾರಿಗಳನ್ನ ಮಾಡಿಕೊಟ್ಟಿದ್ದಾರೆ. ಅನುಭವದ ಕೊರತೆ ಏನೂ ಇಲ್ಲ. ಸರ್ಕಾರ ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ ಈ ಭಾಗದಲ್ಲಿ ಸತತವಾಗಿ 55 ವರ್ಷಗಳ ಕಾಲ, ಯಾಕಂದ್ರೆ ಮೊದಲು ಮುತ್ತೋರು ಹೇಳ್ತಾ ಇದ್ದಾರೆ, ನನಗೆ ರಾಜಕೀಯ ಅನುಭವಕ್ಕಿಂತ ಅಥವಾ ನನ್ನ ವಯಸ್ಸು ಎಷ್ಟಿದೆ ಅದಕ್ಕಿಂತ ಜಾಸ್ತಿ ರಾಜಕೀಯ ಅನುಭವ ಇರುವಂತವ್ರು ಅದಾದ್ಮೇಲೆ ವೆಂಕಣ್ಣ ಅವರು ಅಷ್ಟೇ, KC Reddy ಅವರ ಕುಟುಂಬದಿಂದ ಬಂದಿದ್ದಾರೆ. ಈ ಭಾಗದಲ್ಲಿ ಅವರ ಚಿಕ್ಕಪ್ಪನವರ ಸಾಧನೆ ಏನು, ಅವರ ಸಾಧನೆ ಯಾವ ಎತ್ತರಕ್ಕೆ ಅವರು ಸಾಧನೆಯನ್ನ ಮಾಡಿದ್ದಾರೆ, ಕಾರ್ಮಿಕ ಮುಖಂಡರಾದ್ಮೇಲೆ ಅವರ ಸಾಧನೆ ಯಾವ್ಯಾವ ಕ್ಷೇತ್ರದಲ್ಲಿತ್ತು, ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಯಾವ ರೀತಿ ಸಾಧನೆಯನ್ನ ಮಾಡ್ಕೊಂಡು ಬಂದಿದ್ದಾರೆ ಅಂತ ತುಂಬಿದ ಕೊಡ ತುಳುಕಲ್ಲ ಅನ್ನೋದಕ್ಕೆ ನಮ್ಗೆಲ್ಲ ಅವರು ಮಾರ್ಗದರ್ಶಕರು, ಈ ಭಾಗದಲ್ಲಿ ರಾಜಕೀಯ ಗುರುಗಳು ಕೂಡ. ಅದರ ಜೊತೆ ಜೊತೆಯಲ್ಲಿ ಶಿಕ್ಷಣ ಸಂಸ್ಥೆಗಳನ್ನ, ಸಂಘ ಸಂಸ್ಥೆಗಳನ್ನ, ರೈತ ಮುಖಂಡರನ್ನ, ಎಲ್ಲಾರನ್ನು, ಕಾರ್ಮಿಕ ಮುಖಂಡರನ್ನ ಸಂಘಟನೆಗಳ ಮುಖಾಂತರ ಅವ್ರದೇ ಆದ ರೀತಿಯಲ್ಲಿ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಪಕ್ಷನ ಸಂಘಟನೆ ಮಾಡಿರುವಂತವ್ರು. ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು ಈ ಭಾಗಕ್ಕೆ ಬಂದಿದ್ದಾರೆ. ತ್ಯಾಗ ಮಾಡಿದ್ದಾರೆ, ಎಷ್ಟೋ ಸಂದರ್ಭದಲ್ಲಿ ಪಕ್ಷ ಕಟ್ಟಿದ್ದಾರೆ, ಬೆವರು ಸುರಿಸಿದ್ದಾರೆ, ರಕ್ತಾನೇ ಸುರಿಸಿದ್ದಾರೆ. ಒಂದು ಹಂತದಲ್ಲಿ ನಾನು ಹೇಳ್ಬೇಕಂದ್ರೆ, ನಾನ್ ಬಂದಾಗ ತಿಳುವಳಿಕೆಗಿಂತ ಮುಗ್ಧಳಿದ್ರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಒಂದು ಕಲ್ಲನ್ನ ಶಿಲೆ ಮಾಡುವಂತ ಶಕ್ತಿ ನನ್ನ ಕಾರ್ಯಕರ್ತರಿಗಿತ್ತು. ನನ್ನ ನಂಬಿಕೆ ಎಷ್ಟಿತ್ತು ಅದ್ರ ಅಷ್ಟಷ್ಟು ನಾನು ನಂಬಿಕೆ ಉಳಿಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನನ್ಗೆ ಮನ್ಸು ಬಂದಿದೆ. ನನ್ನ ತಾಯಿಯ ಮನ್ಸಂತೂ ನನ್ಗೆ ಇವತ್ತಿದೆ. ಒಂದು ಚುನಾವಣೆ ಸೋತ ಮೇಲೆ ನಾನು 100 ಪಾಠ ಕಲಿತೆ. ಆ ಚುನಾವಣೆ ಸೋತಾಗ ನನ್ಗಿಂತ ಜಾಸ್ತಿ ನೋವು ತಿಂದಿದ್ದು ನನ್ನನ್ನ ಯಾರು, ನನ್ನ ತಂದೆ ತಾಯಿ ಮನೆಯಿಂದ ನನ್ನನ್ನು ಕರ್ಕೊಂಡ್ ಬಂದ್ರು. ನನ್ ಜೊತೆ ನಾನು 2011ನೇ ಇಸ್ವಿಯಲ್ಲಿ ನಾನು ಬರ್ತೀನಿ.
ಪ್ರವೇಶ
ಒಂದು ಸೇವೆಯನ್ನ ಮಾಡ್ಬೇಕು ಅಂತ ನನ್ನನ್ನ ಕರ್ಕೊಂಡ್ ಬರ್ತಾರೆ ಸ್ವಯಂ ಸೇವೆ ಸಂಸ್ಥೆಯಿಂದ, ಏನಾದ್ರೂ ಒಂದು ಜನಗಳಿಗೆ ಸೇವೆ ಮಾಡ್ಲಿ ಅಂತ ಅಂದ್ಬಿಟ್ಟು.
ಆಶಾದೀಪ
ಆ ಸಂದರ್ಭದಲ್ಲಿ ನಂಗೆ ಹೆಣ್ಮಕ್ಳನ್ನ ನೋಡಿದಾಗ ಜಾಸ್ತಿ ಅಭಿಮಾನ. ತಿಂಗಳಿಗೆ ಸಂಬಳನೇ ಬರಲ್ಲ ಅಂತೆ, ಮನೇನ ನೋಡ್ಕೋತಾರಲ್ಲ, ನಮ್ಮನೆಗೆ ಸಂಬಳ ಬರುತ್ತೆ, ನಮ್ಮನೆಗೆ ದುಡ್ಡು ಬರುತ್ತೆ, ನಮ್ಮನೆ ಎಲ್ಲ ನಡೆಯುತ್ತೆ, ನಾವು ಸಂಬಳ ಕೊಡ್ಬೇಕು, ಎಷ್ಟೋ ಜನ ಕೆಲಸ ಮಾಡ್ತಾರೆ, ಕಾರು, ಮನೆ ಒಳಗಡೆ ಆಚೆ ಎಲ್ಲ, ನಮ್ಮನೆಗೆ ಇಷ್ಟು ತಿಂಗಳಿಗೆ ಇಲ್ಲಿ ದುಡ್ಡಿದೆ. ಆದ್ರೆ ಪ್ರತಿಯೊಂದು ಹೆಣ್ಮಗುನು ತನ್ನ ಮನೇನ ನಾನ್ ಕೇಳ್ತಾ ಇದ್ದೆ, ಇವ್ರಿಗೇನ್ ಸಂಬಳ ಬರುತ್ತೆ, ರೈತರಿಗೆ ಏನ್ ಸಂಬಳ ಬರುತ್ತೆ, ಏನೂ ಸಂಬಳ ಬರ್ತಾ ಇಲ್ಲ, ಹೆಂಗ್ ಅವ್ರ ಕುಟುಂಬ ನಡೆಯುತ್ತೆ ಅಂದಾಗ ನನಗ್ ಭಯ ಆಗ್ತಾ ಇತ್ತು. ಒಂದ್ ತಿಂಗ್ಳು ಆಗೋಷ್ಟ್ರಲ್ಲಿ ಆ ಕುಟುಂಬನ ಹೆಂಗ್ ಸುಧಾರಿಸ್ತಾರೆ ಅಂತ. ಅವಾಗ ನನ್ಗೆ ಜೀವನದ ಪಾಠ ಏನು ಅಂತ ಕಲಿಯೋದನ್ನ ಅರ್ಥ ಮಾಡ್ಕೊಂಡೆ. ಏನಾದ್ರೂ ಮಾಡಿ ಆ ಮನೇಲಿ ಹೆಣ್ಮಕ್ಳು ಗೌರವವಾಗಿ ಬಾಯಿ ತೆಗಿದೆ, ಅವ್ರು ಏನೇ ಕೆಲಸ ಮಾಡಕ್ ಹೋಗ್ಲಿ, ರೈತರಾಗಿರ್ಲಿ, ವ್ಯಾಪಾರ ಮಾಡ್ಲಿ, ಏನೋ ಒಂದ್ ಸರ್ವಿಸ್ ಮಾಡಕ್ ಹೋಗ್ಲಿ, ಏನೋ ಮನೆಯಲ್ಲಿ ಮಾತಾಡ್ತಾ ಇರ್ಲಿಲ್ಲ. ಕುಟುಂಬನ ಪೋಷಣೆ ಮಾಡುವಂತ ಲಕ್ಷಣ ಹೆಣ್ಮಕ್ಳಲ್ಲಿತ್ತು. ಅವತ್ತು ನಂಗೆ ಒಂದು ನಾರಿ ಶಕ್ತಿ ಏನು, ಒಂದು ಹೆಣ್ಮಗು, ಒಂದು ತಾಯಿ, ಒಂದು ಮನೇನ ದೀಪ ಬೆಳಗಿಸುವಂತ ಹೆಣ್ಮಗು ಒಂದು ಕುಟುಂಬನ ಯಾವ ರೀತಿ ಕಾಪಾಡ್ಕೊಂತಾಳೆ ಅಂತ ನಿಜವಾಗ್ಲೂ ನಾನು ಆ ಸತ್ಯನ ಅರ್ಥ ಮಾಡ್ಕೊಂಡಿದ್ದು ನಾನು ರಾಜಕೀಯವಾಗಿ ಕಾಲ ಆಚೆ ಇಟ್ಟಾಗ, ರಾಜಕೀಯವಾಗಿ ಅಧಿಕಾರಕ್ಕೆ ಬಂದಾಗಲ್ಲ. ನಾನು ರೈತರ ಜೊತೆ, ಬಡವ್ರ ಜೊತೆ, ಹೆಣ್ಮಕ್ಳ ಜೊತೆ ಕೂತು ಎದ್ದಾಗ ಮಾತ್ರ ನಾನು ಖಂಡಿತ ಸತ್ಯ ತಿಳ್ಕೊಂಡಿದೀನಿ. ತಾಯಿ ಅಂದಾಗ, ಒಂದು ಹೆಣ್ಣು ಅಂದಾಗ ಈಗೂ ಕೂಡ ನನ್ನ ಮನಸ್ಸು ಮಿಡಿಯುತ್ತೆ. ಯಾಕಂದ್ರೆ ಆ ತಾಯಿಗಿರುವಂತ ಗಂಭೀರತೆ, ಆ ಹೆಣ್ಮಗು ಆ ಕುಟುಂಬನ ಸಂಸ್ಕಾರದಿಂದ ಕಾಪಾಡ್ಕೊಳ್ಳುವಂತ ರೀತಿ ನೀತಿ, ತನ್ನ ಕುಟುಂಬ ಗೌರವ ಉಳಿಸ್ತಾಳೆ, ಮನೇಲಿ ಏನೇ ಕಷ್ಟ ಇರ್ಲಿ ಆರ್ಥಿಕವಾಗಿ ಮನೆ ಗೌರವ ಕಾಪಾಡ್ತಾಳೆ, ಹೇಳಲ್ಲ, ಅವರಿಗೆ ಆರೋಗ್ಯ ಕೆಡುವಂತ ಲಕ್ಷಣಗಳನ್ನ ಮನೆಯಲ್ಲಿ ಸೃಷ್ಟಿ ಮಾಡಲ್ಲ. ಅದನ್ನ ನಾನ್ ತಾಯಿಯಿಂದ ಕಲಿತೆ, ಆ ಹೆಣ್ಮಕ್ಳಿಂದ ಕಲಿತೆ. ಅದಾದ್ಮೇಲೆ ನಾನ್ ಜೀವನದಲ್ಲಿ ಬಹಳ ಪಾಠ ಕಲಿಯುವಂತ ಅವಕಾಶ ಸಿಕ್ತು. ದೇವ್ರು ನನ್ಗೆ ಅವಕಾಶನೂ ಕೊಟ್ರು, ಪಾಠನೂ ಕಲ್ಸಿದ್ರು, ಪರೀಕ್ಷೆನೂ ಮಾಡಿದ್ರು, ಆದ್ರೆ ಒಂದ್ ಜವಾಬ್ದಾರಿಯನ್ನ ಕೊಟ್ರು. ಇವಾಗ ಪ್ರತಿಯೊಂದು ಸಂದರ್ಭದಲ್ಲೂ ದೇಶದ ರಾಜಕೀಯ ಮಾಡ್ಲಿಲ್ಲ, ಅಸೂಯೆ ರಾಜಕೀಯ ಮಾಡ್ಲಿಲ್ಲ, ತಾಯಿ ಮನಸ್ಸಿಂದ ರಾಜಕೀಯ ಮಾಡ್ಬೇಕು ಅನ್ಸುತ್ತೆ. ಯಾರಾದ್ರೂ ನನ್ನನ್ನು ಅಂದಾಗ ಒಂದ್ ನಿಮಿಷ ನಗ್ಬೇಕು ಅನ್ಸುತ್ತೆ, ಮತ್ತೆ ನಾನು ಮತ್ತೆ ಅದೇ ರೀತಿ ಕೆಲಸ ಮಾಡ್ಬೇಕು ಅನ್ನುವಂತ ಮನಸ್ಥಿತಿ ದೇವ್ರು ನನ್ನನ್ನ ತಂದು ನಿಲ್ಸಿದ್ದಾರೆ. ಮೊದಲು ನನ್ನನ್ನು 10-12 ವರ್ಷ ಅಥವಾ 15 ವರ್ಷದ ಹಿಂದೆ ನೋಡಿದ್ರೆ ನಾನ್ ನಿಜವಾಗ್ಲೂ ಈ ರೀತಿಯ ರೂಪ ಆಗೇ ಇರ್ಲಿಲ್ಲ. ಆ ರೂಪ ಒಂದು ಹೊಸ ರೂಪ ಕೊಡುವಂತ ಶಕ್ತಿ ನನ್ನ ತಂದೆ ತಾಯಿ ಸ್ಥಾನದಲ್ಲಿ, ಗುರುಗಳ ಸ್ಥಾನದಲ್ಲಿ ನಿಂತು ಏನಾದ್ರೂ ಮಾಡಿದ್ರೆ ನನ್ನ ಕ್ಷೇತ್ರದಲ್ಲಿರುವಂತ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಾಗಲ್ಲ. ಪಕ್ಷಕ್ಕೆ ತುಂಬಾ ಸತಿ ನಿಸ್ವಾರ್ಥವಾಗಿ ಸೇವೆ ಮಾಡುವಂತ ಮುಖಂಡರು ಇರ್ತಾರೆ. ಕೆಲವೊಂದ್ಸತಿ ತುಂಬಾ ಅವಕಾಶಗಳನ್ನ ತಪ್ಪಿಸ್ಕೊಂತಾರೆ. ನಾನ್ ಚುನಾವಣೆಗೆ ನಿಂತಾಗ ನನ್ಗಾದ ಒಂದು ಕಹಿ ಅನುಭವ, ಅದಾದ್ಮೇಲೆ ಬಹಳ ಒಳ್ಳೆ ಪಾಠನೂ ಕಲ್ತಿದ್ದೀನಿ. ರಾಧಾಕೃಷ್ಣ ಅವರು ನನ್ನನ್ನ ಚುನಾವಣೆಗೆ ನಿಲ್ಲಿಸಿ, ನೀವು ಚಿಕ್ಕ ಎಲೆಕ್ಷನ್ಗೆ ನಿಲ್ಬೇಡಿ, ನಮ್ಗೆಲ್ಲ ಎಲೆಕ್ಷನ್ ಮಾಡಿ ಅಂತ ಹೇಳಿದ್ರು. ನಾನು ಆ ಸಂದರ್ಭದಲ್ಲಿ ಒಂದು ಗಾಯ ಆಗಿತ್ತು ನನಗೆ. 2013ರಲ್ಲಿ ನಾನು ಡೆಲ್ಲಿಗೆ ಹೋಗಿರ್ತೀನಿ. ಒಂದ್ 20ರಿಂದ 30 ಜನ ನಾಯಕರನ್ನ ಕರ್ಕೊಂಡು ಫ್ಲೈಟ್ ಅಲ್ಲಿ ಟಿಕೆಟ್ ತರಬೇಕು, ನಾನು ಈ ಭಾಗದಲ್ಲಿ ನಾಯಕನಾಗ್ಬೇಕು, ನಾನು ಸೇವೆ ಮಾಡುವಂತ ಮನ್ಸಿದೆ ನನ್ಗೆ, ನಂಗೆ ಅವಕಾಶ ಕೊಡಿ ಅಂತ. ಅವ್ರು ಹೇಳಿದ್ರು, ಪಕ್ಷಕ್ಕೆ ದುಡಿ, ಯಾವ ರೀತಿ ಆದ್ರೂ ದುಡಿ, ನೀನು ಸ್ವಯಂ ಸೇವೆ ಸಂಸ್ಥೆಯಿಂದ ದುಡಿ, ಯಾವ ರೀತಿ ಆದ್ರೂ ಕೆಲಸ ಮಾಡಿ ಅಂತ ಏನ್ ಹೇಳಿದ್ರು ನನಗೆ ಗೊತ್ತಿಲ್ಲ. ಆ ಘಟನೆಗಳನ್ನ ಮರಿಬೇಕು ಅನ್ಕೊಂಡಿದೀನಿ, ಮರ್ತಿದೀನಿ. ಅವತ್ತು ನನಗೆ ಅವಕಾಶ ಕೊಡಲ್ಲ. ನನಗೆ ನನ್ನ ತಂದೆಗೆ ಮೊದ್ಲೇ ಗೊತ್ತಿತ್ತೋ ಇಲ್ಲೋ ನನಗ್ ಗೊತ್ತಿಲ್ಲ, ನನ್ನನ್ನು ಡೆಲ್ಲಿ ಕರ್ಸ್ಕೊಂಡ್ರು. ಬೇರೆ ಹತ್ರ ಅವಕಾಶ ಕೊಡ್ತಾರೆ ಬೇರೆ. ಅವಾಗ ಹೇಳ್ದೆ, ಸ್ವಾರ್ಥವಾಗಿ ಅಧಿಕಾರ ಕೊಡ್ತಾರೆ ಅಂತ ಹೋಗಿ ಎಲ್ಲಾರ ಮನ್ಸು ಗೆದ್ದು ಆ ಜಾಗದಲ್ಲಿ ಸೇವೆ ಮಾಡ್ತೀನಿ ಅಂತ ಅವ್ರಿಗೆ ನಾನು ಆಶ್ವಾಸನೆ ಕೊಟ್ಟು, ಇಂಥ ಜಾಗದಲ್ಲಿ ಅಧಿಕಾರ ಕೊಡ್ತಾರೆ, ಅವಕಾಶ ಕೊಡ್ತಾರೆ ಅಂತ ಹೋದ್ರೆ ಎಂತ ಹೆಣ್ಮಗು ಆಗ್ತೀನಿ, ನಿಮ್ಗೆ ಸರಿ ಅನ್ಸುತ್ತಾ ನಾನು ಆ ನಿರ್ಧಾರ ತಗೊಂಡ್ರೆ ಅಂತ ನಾನು ವಾಪಸ್ ಬರ್ತೀನಿ. ಅವ್ರು ಒಪ್ಕೊಳ್ಳಲ್ಲ ಆ ದಿನ. ನನ್ ಮಾತು ಕೇಳ್ತಾ ಇಲ್ಲ ಅಂತ ಅವ್ರಿಗೆ ಒಂದ್ಸತಿ ಕೋಪ ಬಂತು. ಇಲ್ಲ, ನಾನ್ ಡೆಲ್ಲಿಗೆ ಬಂದ್ ರಾಜಕೀಯ ಈ ರೀತಿ ಮಾಡಕ್ ಇಷ್ಟ ಇಲ್ಲ ಅಂತ ನಾನು ಅವತ್ ವಾಪಸ್ ಬಂದಾದ್ಮೇಲೆ ನಾನ್ ನಂಬಿದ್ದು ನನ್ನ ನಾಯಕರನ್ನ. ಇಡೀ ಕ್ಷೇತ್ರದಲ್ಲಿ 50 ವರ್ಷದಿಂದ ಕಾಂಗ್ರೆಸ್ ಪಕ್ಷ ಗೆದ್ದಿಲ್ಲ. ನಮ್ ರಾಜ್ಯದ ನಾಯಕರು ಹೇಳ್ತಾರೆ, ನಿನ್ನ ಹೆಣ್ಮಗುನ ಅಗ್ನಿ ಪರೀಕ್ಷೆ ಕರ್ಕೊಂಡು ಹೋಗಿ ಅಗ್ನಿ ಮೂಲೆಯಲ್ಲಿ ಬಿಟ್ಟಿದ್ಯಾ, ನಿನ್ನ ಹೆಣ್ಮಗುನ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿರೋ ಹೆಣ್ಮಗುನ, ಏನು ಗೊತ್ತಿಲ್ಲದೆ ಇರುವಂತ ಅಮಾಯಕಗಳನ್ನ ಅಗ್ನಿ ಮೂಲೆಯಲ್ಲಿ ಕರ್ಕೊಂಡು ಹೋಗ್ಬಿಟ್ಟಿದ್ಯಾ, ಅಗ್ನಿ ಪರೀಕ್ಷೆಗೆ ತಳ್ಳಿದ್ಯಾ, ಆ ಜಾಗದಲ್ಲಿ 50 ವರ್ಷ ಕಾಂಗ್ರೆಸ್ ಪಕ್ಷ ಗೆದ್ದಿಲ್ಲ, ಯಾರನ್ನ ನಂಬಿ ಬಿಟ್ಟೆ ಅಂತ ಕೇಳ್ತಾರೆ. ನನ್ನ ತಾಯಿ ಹೋಗ್ತಾರೆ, ನನ್ ಮಗಳು ಮನೆ ನೋಡಿ ಬಹಳ ವರ್ಷ ಆಯ್ತು. ಚಿಕ್ಕ ಚಿಕ್ಕ ಮಕ್ಕಳು ಅವ್ರು ಯಾವಾಗ ಊಟ ಮಾಡ್ತಾರೆ, ಯಾವಾಗ ಸ್ಕೂಲಿಂದ ವಾಪಸ್ ಬರ್ತಾಳೆ ಅನ್ನೋದನ್ನ ಮೈ ಮರೆತು ರಾಜಕೀಯ ಅವಮಾನ ಆಗಿದೆ ಅಂತ ದಿನ ಬೆಳಗ್ಗೆ ಆದ್ರೆ ಹೋಗ್ತಾಳೆ. ಒಂದ್ ಅವಕಾಶ ಕೊಡಿ ನನ್ ಮಗಳಿಗೆ ಅಂತ ನನ್ನ ತಾಯಿ ಒಂದ್ಸತಿ ಯಾವತ್ತೂ ನನ್ನ ತಂದೆಗೋಸ್ಕರ ಹೋಗ್ತಿರ್ಲಿಲ್ಲ. ನನ್ನ ತಾಯಿ ಒಂದ್ಸತಿ ಯಾವತ್ತೂ ನಾವ್ ಹೆಣ್ಮಕ್ಳನ್ನ ರಾಜಕೀಯ ಮಾಡ್ಬೇಕು ಅಂತ ಬೆಳೆಸ್ಲಿಲ್ಲ. ಏನ್ ಗೊತ್ತಿಲ್ಲ, ಇವಳು ಒಂದು ಚಿಕ್ಕ ಮಗು ಇದೆ, ಮಗುನ ಬಿಟ್ಬಿಟ್ಟು ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾಳೆ, ಸೇವೆ ಮಾಡ್ತೀನಿ ಅಂತ. ಏನೋ ಅವಮಾನ ಆದಾಗಿಂದ ವಾಪಸ್ ಒಂದ್ಸತಿ ತಪ್ಪೋಗುತ್ತೆ. ಅದಾದ್ಮೇಲೆ ರಾಹುಲ್ ಗಾಂಧಿ ಅವರೇ ಬಂದು ನನ್ಗೆ ಸಿದ್ದರಾಮಯ್ಯ ಅವರು ಬಂದು ನನ್ನ ಟಿಕೆಟ್ ನ ಡಿಕ್ಲೇರ್ ಮಾಡಿ ಒಂದು ಕಾರ್ಯಕ್ರಮನ ಮಾಡ್ತೀನಿ, ಜಾಗದಲ್ಲಿ ಹೋಗಿರುವಂತ ವಾತಾವರಣ ಕೂಡ ನೋಡ್ತೀನಿ. ಆಗುತ್ತೆ ರಾಜಕೀಯವಾಗಿ ನನ್ಗೆ ಕೆಲವೊಂದು ಅನುಭವ ಆಗಿದೆ, ನನ್ನ ತಂದೆಗಾಗಿರೋ ಅನುಭವ ನನ್ಗಾಗಿಲ್ಲ, ನನ್ಗಾಗಿರುವಂತದ್ದು ನನ್ನ ಕುಟುಂಬ. ಇವತ್ತು ಆ ಕಷ್ಟದ ಪರಿಸ್ಥಿತಿಗೆ ನಾನು ಹೇಳಿದೆ, ಪಕ್ಷಕ್ಕೆ ದುಡ್ದಿರೋರು ಯಾವತ್ತೂ ಆ ರೀತಿ ತಲೆ ಬಗ್ಸ್ಕೊಂಡಿದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಒಂದಿನ ಕಾಂಗ್ರೆಸ್ ಆಫೀಸ್ ಹೆಂಗಿದೆ ಅಂತ ನೋಡ್ಲಿ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರ ಮನೆ ಬಾಗಿಲಿಗೆ ಹೋಗ್ಲಿಲ್ಲ, CM ಹತ್ರ ಹೋಗ್ಲಿಲ್ಲ. ಆ ರೀತಿಯ ಒಂದು ಸಿದ್ಧಾಂತಗಳನ್ನ ಇಟ್ಕೊಂಡು ನಡ್ಕೊಂಡು ಬಂದಂತವ್ರಿಗೆ ಇವತ್ತು ಭಾಗ್ಯಲಕ್ಷ್ಮಿ ಅಧಿಕಾರ ಅನ್ನೋದು ಅವ್ರ ಮನೆ ಬಾಗಿಲಿಗೆ ಹೋಗಿದೆ ಅಂತ ನಾನು ಪಕ್ಷದ ಕಟ್ಟ ಕಡೆಯ ಕಾರ್ಯಕರ್ತ ನನಗೆ ಒಂದು ಜವಾಬ್ದಾರಿ ಕೊಡಿ ಅಂತ ನಾನು ತುಂಬಾ ಜನನ CM office ಹತ್ರ ನೋಡ್ತಾ ಇರ್ತೀನಿ. ಒಂದ್ ಬಯೋಡೇಟಾ ಎತ್ಕೊಂಡಿರ್ತಾರೆ ಫೈಲು ಹಿಂಗ್ ಇಟ್ಕೊಂಡು, ಇವತ್ತು ನೋಡ್ತೀನಿ, ನಾಳೆ ಒಂದ್ ವಾರ ಬಿಟ್ಬಿಟ್ಟು ಏನೋ ಕೆಲಸ ಇರುತ್ತೆ, ಅವತ್ತು ಹೋಗಿರ್ತೀನಿ. ತುಂಬಾ ಜನ ನೋಡ್ತೀನಿ ಅಂತ ಯಾರು ಇಂಥ ಜಾಗದಲ್ಲಿ ನನ್ಗೆ ಅಧಿಕಾರ ಸಿಗುತ್ತೆ, ಇಂಥ ಜಾಗದಲ್ಲಿ ನನ್ ಇನ್ಫ್ಲೂಯೆನ್ಸ್ ಬೇಕು ಅಂತ ಯಾರ ಮನೆ ಬಾಗಿಲು ತುಳಿದೇ ಇರೋರು ಇವತ್ತು ಅಧಿಕಾರದಲ್ಲಿ ಕೂತಿದ್ದಾರೆ. ದೇವರು ಅಂತವ್ರಿಗೆ ಅವಕಾಶ ಕೊಟ್ಟಿದೆ. ಯಾರು ನಿಸ್ವಾರ್ಥವಾಗಿ ಪಕ್ಷ ಇಂಥ ಮನೆಯಲ್ಲಿ ಪರಿಸ್ಥಿತಿ ಇದ್ರು ಪಕ್ಷದ ಗೌರವ ಕಾಪಾಡುವಂತ ಮನಸ್ಥಿತಿಯಲ್ಲಿದ್ರು, ಪಕ್ಷ ಸಂಘಟನೆ ಮಾಡ್ತಾ ಇದ್ರು. ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತಿದ್ರು ಗೊತ್ತಿಲ್ಲ, ಆದ್ರೆ ಗೌರವವಾಗಿ ಪಕ್ಷದ ಹೆಸರು ಹೇಳ್ಕೊಂಡು ನಾನು ಕಾಂಗ್ರೆಸ್ ಪಕ್ಷ ಅಂತ ಜೆಂಡಾ ಹಿಡಿದಿರೋ ಅಂತವ್ರ ಮನೆ ಬಾಗಿಲಿಗೆ ಇವತ್ತು ಅದೃಷ್ಟ ಲಕ್ಷ್ಮಿ ಅವ್ರ ಮನೆ ಬಾಗಿಲು ತಟ್ಟಿ ತಟ್ಟಿ ಹೋಗುವಂತ ಅಧಿಕಾರ ಅವ್ರಿಗೆ ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಬ್ಬ ಕಾರ್ಯಕರ್ತನಿಗೆ ಹೆಮ್ಮೆ ಆಗುವಂತ ಕ್ಷಣಗಳನ್ನ ಅನುಭವಿಸ್ಬೇಕಾಗತ್ತೆ. ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಹೆಮ್ಮೆ ಪಡುವಂಥದ್ದು. ನಾವು ಹೋದಾಗ ಈ ನಡುವೆ ಒಂದ್ 6 ತಿಂಗಳಿಂದ ಆಚೆ ನನ್ ಸರ್ಕಾರ ಅಧಿಕಾರದಲ್ಲಿದೆ, ನನ್ಗೊಂದ್ 100 ಕೋಟಿ ಕೊಡ್ಲಿ, 200 ಕೋಟಿ ಕೊಡ್ಲಿ ಅಂತ ನಾನು ಆಸೆ ಇಟ್ಕೊಂಡು ಹೋಗ್ತೀನಿ. ಅವಾಗ ಮುಖ್ಯಮಂತ್ರಿಗಳು ಹೇಳ್ತಾರೆ, ಬಾಮ್ಮ ಇಲ್ಲಿ ನಾನು ಹಿಂದೆ ಅಧಿಕಾರದಲ್ಲಿದ್ದಾಗ, ಹಿಂದೆ 5 ವರ್ಷ ಯಶಸ್ವಿ ಮುಖ್ಯಮಂತ್ರಿ ಇದ್ದಾಗ ಪ್ರತಿ ಕ್ಷೇತ್ರಕ್ಕೆ 200ರಿಂದ 500 ಕೋಟಿ ಕೊಟ್ಟಿದ್ದೀನಿ. ಆದ್ರೆ ಮತ್ತೆ ಯಶಸ್ವಿ ಸಂಪೂರ್ಣ ಸರ್ಕಾರ ನಾವು ಅಧಿಕಾರಕ್ಕೆ ಬರ್ಲಿಲ್ಲ, ಅದನ್ನ ತಪ್ಪಿಸಿ ಬೇರೆ ಯೋಜನೆಗಳನ್ನ ತಂದಿದ್ದೀನಿ, ಅದು ಜನರ ಮನಸ್ಸನ್ನ ಗೆಲ್ಲುತ್ತೆ. ನೀವು ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ನನ್ನ ಅನುಭವನ ಹೇಳ್ತೀನಿ. ನಾನೇ ಸ್ವಯಂ ಮುಖ್ಯಮಂತ್ರಿಯಾಗಿ ನನ್ನ ಕ್ಷೇತ್ರದಲ್ಲಿ 5,000 ಕೋಟಿನೋ 2,000 ಕೋಟಿ ಕೆಲಸ ಮಾಡಿ ನನ್ನ ಕಾರ್ಯಕರ್ತರು ಬರೋವಷ್ಟರಲ್ಲಿ ಅಲ್ಗೆ ಬರ್ಸ್ತಾ ಇದ್ರು, ದೊಡ್ಡ ದೊಡ್ಡ ಹಾರ ಹಾಕ್ತಾ ಇದ್ರು, ಮೈ ಮರೆತು ಕುಣ್ದು ಕುಪ್ಪಳಿಸಿ ಕಳಿಸ್ಬಿಡ್ತಾ ಇದ್ರು. ನಾನು ಮತ್ತೆ ವಾಪಸ್ ಬರ್ಲಿಕ್ಕೆ ಆಗ್ಲಿಲ್ಲ. ಯಾಕೆ ಅಂದ್ರೆ ಸರ್ಕಾರದ ಯೋಜನೆಗಳು ಪ್ರತಿ ಮನೆಗೆ ಮುಟ್ಟುವಂತ ಕೆಲಸ ಅವತ್ತು ಪ್ರಚಾರಕ್ಕಿರ್ಲಿಲ್ಲ. ಆದ್ರೆ ಇವತ್ತು ದಾರಿ ಹುಡುಕಿದೀನಿ. ಇವತ್ತು ಇಡೀ ನನ್ನ ಕ್ಷೇತ್ರದಲ್ಲಿ, ಇಡೀ ರಾಜ್ಯದಲ್ಲಿ ನಾವು 35,180 ಕೋಟಿಯಷ್ಟು ಗೃಹಲಕ್ಷ್ಮಿ ಮನೆ ಯಜಮಾನಿಗೆ 2,000 ರೂಪಾಯಿ ಹೋಗುವಂಥದ್ದು 2023 ಮೇ ತಿಂಗಳು, ಜೂನ್ ತಿಂಗಳಿಂದ ಈವರೆಗೂ ಅನುದಾನ ಹೋಗಿದೆ. ಪ್ರತಿಯೊಬ್ಬರಿಗೂ DPT ಮುಖಾಂತರ ಅವ್ರ ಖಾತೆಗೆ ಹೋಗಿದೆ. ಈ ತರ ಕಾರ್ಯಕ್ರಮಗಳು ಬಿಲೋ ಪಾವರ್ಟಿ ಅಂದ್ರೆ ಆರ್ಥಿಕವಾಗಿ ಯಾರು ಸದೃಢರು ಇಲ್ಲ, ಯಾರ ನಾರಿ ಶಕ್ತಿಗೆ ಕುಟುಂಬದ ಪೋಷಣೆ ಮಾಡುವಂತ ಜವಾಬ್ದಾರಿ ಇರುತ್ತೆ. ಮನೆಯಲ್ಲಿ ಯಜಮಾನರ ಹೊರೆಯನ್ನ ಆ ತಾಯಿ ಹೊರ್ತಾ ಇರ್ತಾಳೆ. ಒಂದು ಕುಟುಂಬದ ಯಜಮಾನಿ ಮನೆಯಲ್ಲಿ ಏನೆಲ್ಲ ಜವಾಬ್ದಾರಿ ಇರುತ್ತೆ, ಅವರು 10,000 ಕೊಡ್ತಾರೋ 20,000 ಕೊಡ್ತಾರೋ ಅದನ್ನ ಕೂಡಿಟ್ಟು ಮನೆಯಲ್ಲಿ ಮಕ್ಕಳನ್ನ ಓದಿಸೋದು, ಮನೆಯಲ್ಲಿ ಮಕ್ಕಳ ಮದುವೆ, ಹಾಸ್ಪಿಟ್ಲು, ಒಳ್ಳೇದು ಕೆಟ್ಟದಕ್ಕೆ ಎಷ್ಟಾಗುತ್ತೋ ಅಷ್ಟು ಜೋಪಾನ ಮಾಡಿ ಕಾಪಾಡುವಂತ ಒಂದು ಕ್ಷೇತ್ರದಲ್ಲಿ ಪ್ರತಿ ತಿಂಗಳು 9 ಕೋಟಿ ಅನುದಾನ ಬರುತ್ತೆ. 9 ಕೋಟಿ 2,000 ಮನೆಯ ಯಜಮಾನಿಗೆ ಗೃಹಲಕ್ಷ್ಮಿ ಆದ್ರೆ ಕೊಡ್ತಾ ಇರ್ಲಿಲ್ಲ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ನಮ್ ತೆರಿಗೆ ದುಡ್ಡು ನಮ್ಗೆ ಕೊಡ್ಲಿಲ್ಲ ಅಂದ್ರೆ ತಪ್ಪಿಲ್ಲ, 2 ಲಕ್ಷ ಕೋಟಿ ಕೊಡ್ಲಿಲ್ಲ ಅಂದ್ರೆ ತಪ್ಪಿಲ್ಲ. ಆದ್ರೆ ಯಾರು ದುಡ್ಡಿದೆ ಇಂಡಸ್ಟ್ರಿಯಲಿಸ್ಟ್ ಅವ್ರದ್ದು ನೋಡಿರೋಳು, ನಾನು ವಾಪಸ್ ಹೋಗೋದಕ್ಕೂ ಸಿದ್ಧವಾಗಿದ್ದೀನಿ. ಆದ್ರೆ ದೇವರು ಅದಕ್ಕೆ ಅವಕಾಶ ಕೊಟ್ಟಷ್ಟು ದಿನಗಳು ಕೂಡ ಬಹಳ ಧೈರ್ಯವಾಗಿ ಗಟ್ಟಿಯಾಗಿ ಗಟ್ಟಿಯಾಗಿ ಒಳ್ಳೆ ಕೆಲಸವನ್ನ ಮಾಡ್ತೀನಿ. ಬಡವ್ರ ಜಮೀನನ್ನ ಒಬ್ಬರಿಗೆ ದ್ರೋಹ ಮಾಡಿ ಬರೆಯಲ್ಲ, ಯಾಮಾರ್ಸೋ ಕೆಲಸ ಕೂಡ ನಾನು ಯಾವತ್ತೂ ಮಾಡಲ್ಲ, ನಾನು ಪ್ರಾಣದಲ್ಲಿರೋವರೆಗೂ ಮಾಡಲ್ಲ. ದರ್ಖಾಸ್ ಕಮಿಟಿಯಲ್ಲಿ ಕೂಡ ಜಮೀನ್ ಮಾಡಿದ್ರು ಯೋಗ್ಯವಾಗಿರುವಂತವ್ರನ್ನ, ನ್ಯಾಯವಾಗಿರುವಂತವ್ರಿಗೆ ಖಂಡಿತವಾಗ್ಲು ಏನು ಸರ್ಕಾರದ ನಿಯಮಗಳನ್ನ ಒಂದು ಉಲ್ಲಂಘನೆ ಮಾಡದೆ ಮಾಡುವಂತ ಕೆಲಸ ಮಾಡ್ತೀನಿ. ಬೋರ್ವೆಲ್ಸ್ ಆಗಿರ್ಬೋದು, ಏನು ಇಂಡಿವಿಜುವಲ್ ಆಗಿ ಬೆನಿಫಿಟ್ಸ್ ಇದೆ ಅಂದ್ರೆ ಅವಕಾಶಗಳಿದಾವೆ, ಅದನ್ನೆಲ್ಲ ತಾರತಮ್ಯ ಇಲ್ಲದೆ ಎಲ್ಲೂ ತಪ್ಪಾಗದೆ ಇರೋಂಗೆ ನೋಡ್ಕೊಳ್ಳೋ ಅಂತ ಜವಾಬ್ದಾರಿ ನಿಮ್ದು. ನಂಗೆ ಏನೇ ಕೆಲಸ ಇರ್ಲಿ, ಯಾವುದೇ ಒಂದು ಬೋರ್ವೆಲ್ ಆಗ್ಲಿ, ಒಂದು ಯಾವುದೇ ಒಂದು ಸರ್ಕಾರದ ಯೋಜನೆಗಳು ಮನೆ ಬಾಗಿಲು ತರೋ ಅಂತ ವಿಚಾರದಲ್ಲಿ ಯಾರಿಗೆ ಇದು ಅರ್ಹತೆ ಯಾರಿಗಿದೆ, ಯಾರಿಗಿದು ಮುಟ್ಟಬೇಕು, ಯಾವ ಬಡವ್ರ ಮನೆಗೆ ಮುಟ್ಟಬೇಕು, ಯಾವ ಕಾರ್ಯಕರ್ತನ ಮನೆಗೆ ಮುಟ್ಟಬೇಕು ಅನ್ನುವಂಥ ವಿಚಾರದಲ್ಲಿ ನೀವು ಕೂಡ ನನ್ಗೆ ಏನ್ ಸಲಹೆ, ಆ ಸಲಹಾ ಸಮಿತಿ ಕೂಡ ಮಾಡ್ತಾ ಇದ್ದೀನಿ. ಮುಂದೆ ಯಾವುದೇ ಒಂದು ಸರ್ಕಾರದ ಯೋಜನೆಗಳು ಬೋರ್ವೆಲ್ಸ್ ಇಂದ ಆದಿಯಾಗಿ ವೆಹಿಕಲ್ಸ್ ಇದೆ, ಲೋನ್ಸ್ ಇದಾವೆ, ಇಂಡಿವಿಜುವಲ್ ಆಗಿ ಏನೇನ್ ಬೆನಿಫಿಟ್ಸ್ ಇದಾವೆ ಅಂತ ಎಲ್ಲಾನು ಕೂಡ ಯಾರಿಗೆ ಮುಟ್ಟಬೇಕು ಅಂತ ಒಂದು ಸಲಹಾ ಸಮಿತಿ ಮಾಡ್ತೀನಿ. ಅದರಲ್ಲೂ 5 ಜನ 10 ಜನ ಯೋಗ್ಯವಾಗಿರುವಂತ ಸಲಹಾ ಸಮಿತಿ ಮಾಡ್ತೀನಿ. ನನಗೆ ಅವಕಾಶ ಆಗದೆ ಇದ್ದವನ್ನೆಲ್ಲ ನೀವು ಅವ್ರ ಹತ್ರ ಬಂದು ಹೇಳ್ಕೊಂಡಾಗ ಎಲ್ಲಾ ವಿಚಾರಗಳಲ್ಲೂ ತಿದ್ದಿ ನಡಿಬೇಕು. ತಪ್ಪು ಮಾಡಿ ನಿಮ್ಮನ್ನೆಲ್ಲಾ ತಲೆ ಬಗ್ಸೋದಕ್ಕಿಂತ ನಾನ್ ತಿದ್ದುಕೊಂಡು ನಿಮ್ಮನ್ನೆಲ್ಲಾ ಗೌರವವಾಗಿ ತಲೆ ಎತ್ತು ನಡೆಯುವಂತದ್ದು ಮಾಡೋದೇ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲ ತೋರಿಸುವಂತ ಗೌರವ ಅಂತ ಹೇಳ್ತಾ.
ನಾನು ಕ್ಷೇತ್ರಕ್ಕೆ ಬಂದಾಗ ಯಾವ ರೀತಿ ಜನಸೇವೆ ಮಾಡ್ಲಿ ಅಂತ ಅಂದಾಗ ಇರ್ಲಿಲ್ಲ, ಇವಾಗ ಒಂದು ಬದಲಾವಣೆ ಇದೆ ಅಂತ ಹೇಳ್ತಾ ಇದಾರೆ. ಎಲ್ಲಾ ಕ್ಷೇತ್ರದಲ್ಲಿ ಅಲ್ಲ ಅಂದ್ರೂ ಕೂಡ ಕೆಲವೊಂದು ಕ್ಷೇತ್ರದಲ್ಲಿ ಬದಲಾವಣೆ ಮತ್ತೆ ಅಭಿವೃದ್ಧಿ ಕಡೆ ತಗೊಂಡು ಹೋಗುವಂತ ವಿಚಾರದಲ್ಲಿ ನೀವು ಕೂಡ ನಮ್ಗೆ ಬಹಳ ಮಾರ್ಗದರ್ಶನ ನೀಡಿದ್ದೀರ. ಎಲ್ಲೂ ನಾನು ತಪ್ಪು ಮಾಡಿ ತಪ್ಪೆಜ್ಜೆ ಇಡುವಂತ ಅವಕಾಶನೇ ನನ್ಗೆ ಸಿಗ್ಲಿಲ್ಲ ಅಂತ ಹಂತವಾಗಿ ತಿದ್ಕೊಂಡಿದ್ದೀನಿ. ನಾನು ತಿದ್ಕೊಳ್ಳೋದಕ್ಕೆ ಸದಾ ಕಾಲ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ನಿಮಗೂ ಅದೊಂದು ಗೌರವ ತಲ್ಲಿಸ್ತೀನಿ. ಎಲ್ಲಾ ವಿಚಾರ ಇವತ್ತು ನಾನು ಇಂಡಸ್ಟ್ರಿಯಲ್ ಟೌನ್ಶಿಪ್ ಬಜೆಟ್ ಅಲ್ಲೇ ಮಾಡಿಸಿದ್ದೆ, ಅವಾಗೇ ಅದು ಯಶಸ್ವಿ ಆಗಿದ್ದು. ಅದೇ ತರ RTO office ಬಂದಿರ್ಬೋದು, ಇವತ್ತು ತಾಲೂಕ್ ಆಫೀಸ್ ಕಟ್ಟಿದ್ವಿ, ಇವತ್ತು ಕಾಂಗ್ರೆಸ್ ಆಫೀಸ್ಗೆ ಒಂದ್ ನೆಲೆ ಆಯ್ತು. ಏನು ಒಳ್ಳೆ ಮನಸ್ಸಿಂದ ನಾವು ಮಾಡ್ತೀವಿ, ಅದು ನಾಳೆ ನಮ್ಮನ್ನು ಕಾಯುತ್ತೆ ಅನ್ನೋದಕ್ಕೆ ಇದೇ ಕಾರಣ. ನಾನು ರೆವಿನ್ಯೂ ಇಲಾಖೆ ಬಂದಿದೆ, ಕಾರ್ಮಿಕ ಇಲಾಖೆ ಬಂದಿದೆ, ಸಬ್ ರಿಜಿಸ್ಟರ್ ಆಫೀಸ್ ಬಂದಿದೆ, ರೆಕಾರ್ಡ್ ರೂಮ್ ಬಂದಿದೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಬಂದಿದೆ ಅನ್ಕೊಂಡೆ ವಾಪಸ್ ಹೋದ್ವಿ. ನೋಡಿ, ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಒಂದ್ ಕಾಂಗ್ರೆಸ್ ಆಫೀಸ್ಗೂ ಕೂಡ ಒಂದು ಅವಕಾಶ ಕೊಟ್ಟಿದೆ ಈ ಜಾಗದಲ್ಲಿ ಅಂತಂದ್ರೆ, ಯಾವತ್ತು ನಾವು ನಿಸ್ವಾರ್ಥವಾಗಿ ಸೇವೆ ಮಾಡ್ತೀವಿ, ಅದ್ ನಮ್ಮನ್ನ ಬೆನ್ನನ್ನು ಕಾಯುತ್ತೆ ಅಂತ ಹೇಳ್ತಾರೆ. ಅಂದ್ರೆ ನನ್ನ ಪಕ್ಷನ, ನನ್ನ ಕಾರ್ಯಕರ್ತನ ಕಾಯ್ತಾ ಇದೆ ಅಂತ ಹೇಳ್ತೀನಿ. ನಿಷ್ಠಾವಂತರಿಗೆ ಖಂಡಿತ ಯಾವತ್ತು ನೋವಾಗದೆ ಇರ್ಲಿ, ಸದಾಕಾಲ ಅವ್ರನ್ನ ರಕ್ಷಣೆ ಮಾಡುವಂತ, ಎಲ್ಲಿ ನಾನು ಎಡುವುದೇ ಇರೋಂಗೆ ನೋಡ್ಕೋಬೇಕು ಅಂತ ಸದಾಕಾಲ ನನ್ನ ಹಿರಿಯರಿಗೆ, ಮಾರ್ಗದರ್ಶಕರಿಗೆ, ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಬರುವಂತ ದಿನಗಳಲ್ಲಿ ಇದೇ ರೀತಿ ಒಂದು ಸಲಹಾ ಸಮಿತಿ ಕೂಡ ಇರುತ್ತೆ. ಸರ್ಕಾರದ ಯೋಜನೆಗಳು ಯಾರಿಗೆ ಮುಟ್ಟಬೇಕು, ಮೊದಲನೇ ಆದ್ಯತೆ ಯಾರಿಗೆ ಸಿಗ್ಬೇಕು ಅನ್ನೋಂಥ ವಿಚಾರದಲ್ಲಿ ಅಲ್ಲೂ ಕೂಡ ಗೌರವ ಆಗಿರುವಂತವ್ರು ಕುತ್ಕೋತಾರೆ ಅಂತ ಹೇಳ್ತಾ, ಯಾರು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಲಿಕ್ಕೆ ಅಭಿಮಾನದಿಂದ ಪ್ರೀತಿಯಿಂದ ಬಂದಿದ್ದೀರಾ ಅವ್ರಿಗೆಲ್ಲರಿಗೂ ಕೂಡ ಪಕ್ಷದ ಬಗ್ಗೆ ಯಾರಿಗೆ ಅಭಿಮಾನ ಇರುತ್ತೆ, ಗೌರವ ಇರುತ್ತೆ, ಅವರೇ ಇಷ್ಟು ಸಹನೆಯಿಂದ ಇರ್ತಾರೆ ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಲಿಕ್ಕೆ ಅಂತ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ಎಲ್ಲರಿಗೂ ಹೇಳ್ತಾ, ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದೀರಾ. ಬೇರೆ ಕಡೆ ಹೇಗಾಗಿದೆ ಗೊತ್ತಿಲ್ಲ, ನೀವು ಮಾದರಿ ಆಗ್ಬೇಕು. ನಮ್ ಕಾಂಗ್ರೆಸ್ ಪಕ್ಷ ಬೇರೆ ರಾಜ್ಯಗಳಿಗೆ ಮಾದರಿ ಆಗ್ತಾ ಇದೆ. KGF ನ ಮುಖಂಡರು, ಕಾರ್ಯಕರ್ತರು ಬೇರೆ ಬೇರೆ ಕ್ಷೇತ್ರಗಳಿಗೆ ಮಾದರಿ ಆಗ್ಬೇಕು ನೀವೆಲ್ಲ. ಆ ರೀತಿ ನಿಮ್ಮ ಹೆಜ್ಜೆ ಇರ್ಬೇಕು ಅಂತ ಹೇಳ್ತಾ, ನಿಮ್ಮ ದೂರದೃಷ್ಟಿ ಪಕ್ಷ ಸಂಘಟನೆಗೆ ಮೆಟ್ಲಾಗ್ಬೇಕು ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ.